ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ತೋಟಗಂಟಿ ಗ್ರಾಮದಲ್ಲಿ ಗಣೇಶೋತ್ಸವದ ವೇಳೆ ಅಚ್ಚರಿಯ ಘಟನೆ ನಡೆಯಿತು. ಅನ್ನದಾನೇಶ್ವರ ಯುವಕ ಮಂಡಳಿ ಪ್ರತಿಷ್ಠಾಪಿಸಿರುವ 5 ಅಡಿ ಎತ್ತರದ ಗಣಪತಿ ಮೂರ್ತಿಯ ಬಳಿ ನೈಜ ಇಲಿ ಮರಿಯೊಂದು ನಿರಂತರವಾಗಿ ಸುತ್ತಾಡುತ್ತಿದ್ದು ಗ್ರಾಮಸ್ಥರ ಕುತೂಹಲಕ್ಕೆ ಕಾರಣವಾಗಿದೆ. ಕಿನ್ನಾಳ ಗ್ರಾಮದಿಂದ ಟ್ರ್ಯಾಕ್ಟರ್ನಲ್ಲಿ ಗಣಪತಿ ಮೂರ್ತಿಯನ್ನ ತರಲಾದಾಗ ಅದೇ ಸಮಯದಲ್ಲಿ ಈ ಇಲಿ ಸಹ ಬಂದಿದ್ದು ಮೂರ್ತಿಯ ಪಾದದ ಬಳಿ ಕುಳಿತುಕೊಳ್ಳುತ್ತಿದೆ. ಎತ್ತುಕೊಂಡು ಬೇರೆಡೆ ಬಿಟ್ಟರೂ ಮೂರ್ತಿಯ ಬಳಿಗೆ ಮರಳಿ ಬರುತ್ತಿರುವ ಇಲಿಗೆ ಗ್ರಾಮಸ್ಥರು ಹಣ್ಣು, ಧ್ಯಾನ, ಬೀಜಗಳ ಆಹಾರ ನೀಡಿ ಬಿಡಲಾಗಿದೆ. ಈ ದೃಶ್ಯವನ್ನ ನೋಡಲು ಗ್ರಾಮಸ್ಥರು ಹಾಗೂ ಭಕ್ತರು ಮುಗಿಬೀಳುತ್ತಿದ್ದು, ಗಣಪತಿಯ ವಾಹನವೇ ಸ್ವತಃ ಬಂದು ಸೇರ್ಪಡೆಗೊಂಡಿದೆ ಎಂದು ಜನರು ಆಶ್ಚರ್ಯ ವ್ಯಕ್ತಪಡಿಸಿದ್ದಾರೆ.
ಬಂದ್ ಮಾಡ.